ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತುಂಬಾ ಖುಷಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಫ್ಯಾಮಿಲಿ ಟ್ರಿಪ್ ಹೋಗ್ತಾಯಿದ್ದೀವಿ. ಫ್ಯಾಮಿಲಿ ಅನ್ನೋದಕ್ಕಿಂತ ಇದು ನೀವೇ ಗೆಸ್ ಮಾಡಿ, ಫ್ಯಾಮಿಲಿನ ಕಪಲ್ಸಾ ಸಿಂಗಲ್ಲ ಏನು ಅಂತ ನೀವೇ ವಿಡಿಯೋದಲ್ಲಿ ಗೆಸ್ ಮಾಡ್ಕೊಂಡು ಹೋಗಿ. ಹಾಗೆಯೇ ನಾನಿಲ್ಲಿ ಇವತ್ತು ಫ್ಯಾಮಿಲಿ ಅಂದರೆ ಮನೆಯವ್ರ ಜೊತೆ ತುಂಬ ದಿನಗಳೇ ಆಗೋಗಿತ್ತು ಹೊರಗಡೆ ಹೋಗಿ ಪಾನಿಪುರಿ ಥರ ಸ್ನ್ಯಾಕ್ಸ್ ಎಲ್ಲ ತಿಂದು ತುಂಬ ಅಂದರೆ ತುಂಬ ದಿನಗಳೇ ಆಗೋಗಿತ್ತು ಈ ಥರ ಜೊತೆನಲ್ಲಿ ಹೋಗಿ. ಹಾಗಾಗಿ ಇವತ್ತು ಅವರು ಕೂಡ ಫ್ರೀಯಾಗಿದ್ದರು, ಹಾಗೆ ಮಗಳು ಕೂಡ ಇದ್ಲಲ್ಲ, ಹಾಗಾಗಿ ಜೊತೆನಲ್ಲಿ ಹೋಗಿ ನಮ್ಮ ಕುಣಿಗಲ್ನಲ್ಲೇ ಇರುವಂಥ ಮಣಿಕಂಠ ಚಾಟ್ಸ್ ಕುಮಾರಣ್ಣ ಅಂಥೇಳಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗಿದ್ದೀವಿ. ಹಾಗೆಯೇ ಎಲ್ಲಿಗೆ ಹೋಗ್ತಾಯಿದ್ದೀವಿ, ಎಷ್ಟು ಜನ ಹೋಗ್ತಾಯಿದ್ದೀವಿ, ನಮ್ಮ ಏನರಲ್ಲಿ ಹೋಗ್ತಾಯಿದ್ದೀವಿ ಅದು ಇಂಪಾರ್ಟೆಂಟು ಆಗುತ್ತೆ. ಏನರಲ್ಲಿ ಹೋಗ್ತಾಯಿದ್ದೀವಿ, ಬಸ್ಸಾ, ಟಿ ಟಿನ ಅಥವಾ ಓನ್ ವೆಹಿಕಲ್ಲ, ಈ ಥರ ಏನಾದರೂ ಮಾಡ್ಕೊಂಡು ಹೋಗ್ತಿದ್ದೀವ, ಅವೆಲ್ಲ ನಿಮಗೆ ವಿಡಿಯೋ ನೋಡ್ತಾ ಹೋಗಿ. ಹಾಗೆಯೇ ಅದು ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಮ್ಮ ಜೊತೆ ಇವತ್ತು ನಮ್ಮ ಕಳ್ಕುಳ ಕೂಡ ಬಂದಿದ್ದಾನೆ. ಅವನಿಗೆ ತುಂಬಾ ಫೇವ್ರೇಟ್ ಅಂತ ಇದು ಕಚೋರಿ ಅಂತ ಹೇಳಿ, ಅವನಿಗೆ ಕಚೋರಿ ಅಂತ ಹೇಳೋಕ್ಕೆ ಬರ್ತಾ ಇರಲಿಲ್ಲ, ಚಕೋರಿ ಚಕೋರಿ ಅಂತ ಹೇಳ್ತಿದ್ದ. ನಾನಂತೂ ತುಂಬ ಅಂದರೆ ತುಂಬ ನಕ್ಬಿಟ್ಟಿದ್ದೀನಿ ಅವತ್ತು. ಇಲ್ಲ ಅತ್ತೆ ನನಗೆ ಹೇಳೋಕ್ಕೆ ಬರಲಿಲ್ಲ, ಅದು ನೆನಪಾಯಿತು, ಅದಕ್ಕೇ ಕಚೋರಿ ಕಚೋರಿ ಬದಲು ಚಕೋರಿ ಚಕೋರಿ ಅಂತ ಹೇಳಿಬಿಟ್ಟೆ ಅಂತ ಹೇಳ್ತಾ ಇದ್ದ. ಹಾಗೆ ಫ್ಯಾಮಿಲಿನ ಕರ್ಕೊಂಡೋಗ್ಬೇಕು ಅಂತ ತುಂಬಾ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಅದಾಗಿಲ್ಲ. ಯಾಕಾಗಿಲ್ಲ, ಏಂತಕ್ಕಾಗಿಲ್ಲ ಅಂತ ನಾನು ಹೇಳ್ತಾ ಹೋಗ್ತೀನಿ. ನನಗೆ ನಮ್ಮ ಫ್ಯಾಮಿಲಿನ ಫುಲ್ಲು ಕರ್ಕೊಂಡು ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ಆದರೆ ಈ ಥರ ಹೋಗ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಅದಕ್ಕೋಸ್ಕರನೇ ಒಂದು ಶಾಪಿಂಗ್ ಚಿಕ್ಕದಾಗಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕುಣಿಗಲ್ನಲ್ಲೇ, ಬೇರೆ ಕಡೆ ಎಲ್ಲ ಎಲ್ಲಿ ಹೋಗಬೇಕು, ನಮ್ಮ ಕುಣಿಗಲ್ನಲ್ಲೇ ನಾವು ಶಾಪಿಂಗ್ ಮಾಡೋಣ ಅಂತ ಹೇಳಿ, ನೀವು ನೋಡಿರ್ತೀರ ಜ್ಯೋತಿ ಆಂಟಿ ಅಂತ ಹೇಳಿ, ಅವ್ರ ಅಂಗಡಿನಲ್ಲೇ ನಾನು ಸ್ವಲ್ಪ ಸೀರೆನ ಶಾಪಿಂಗ್ ಮಾಡ್ತಾಯಿದ್ದೀನಿ. ಇದು ಅಡ್ರೆಸ್ ಬಂದು ನಮ್ಮ ಕುಣಿಗಲ್ನಲ್ಲೇ, ಏನಂತ ಹೇಳ್ತಾರೆ ಇದಕ್ಕೆ, ಚಿಕ್ಕಣ್ ಸಾರಿ ಕೃಷ್ಣಸ್ವಾಮಿ ದೇವಸ್ಥಾನ ಅಂತ ಇತ್ತು ಹಳೆಯದು, ಈಗ ಎಮ್ ಎಸ್ ಐ ಎಲ್ ಅಂತ ಹೇಳ್ತಾರೆ. ಅದು ಹೇಳಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ಅಲ್ಲಿ ಹೋದರೆ ಅಲ್ಲೇ ಅಂಗಡಿ ಇದೆ, ಅಲ್ಲಿಗೆ ಹೋದ್ವಿ. ಮಗಳಿದ್ಲು, ಅಂದರೆ ಜ್ಯೋತಿ ಆಂಟಿ ಮಗಳು ಸೌಂದರ್ಯ ಅವಳಿದ್ಲು. ಸೀರೆಗಳು ಬೇಕಿತ್ತು ನನಗೆ, ಈಗ ಅರ್ಜೆಂಟಾಗಿ ಹೊರಡೋದಕ್ಕೆ ಸೀರೆಗಳು ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಯಾಕಂದರೆ ಇದು ಹೋಗ್ತಾ ಇರೋ ಪ್ಲೇಸ್ ಬಂದು ನಿಮಗೆ ಈಗಲೇ ನಾನು ಕ್ಲಿಯರಿಟಿ ಕೊಡ್ತೀನಿ, ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಖಂಡಿತ ಅಂದ್ಕೊಂಡಿರಲಿಲ್ಲ ಅಯೋಧ್ಯೆಗೆ ಹೋಗಿ ಬರ್ತೀವಿ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ಆಲ್ಮೋಸ್ಟು ನನ್ನ ಸೀರೆಗಳೆಲ್ಲ ಕಡೆ ಉಟ್ಕೊಳ್ಳೋದು ಕಡಿಮೆ, ಯಾಕಂದರೆ ಡ್ರೆಸ್ಸಲ್ಲೇ ನಾನು ಮ್ಯಾನೇಜ್ ಮಾಡಿಬಿಡ್ತೀನಿ. ಒಂದೆರಡು ಸೀರೆ ತೊಗೊಳ್ಳೋಣ ಅಂತೇಳಿ ಆಲ್ಮೋಸ್ಟು ಆಲ್ರೆಡಿ ಒಂದು ಮನೆಯಲ್ಲೇ ಒಂದು ಮೂರು ನಾಲ್ಕು ಸೀರೆ ಇತ್ತು. ಅಲ್ಲಿಗೆ ಅಂತ ಸ್ಪೆಷಲಾಗಿರಲಿ ಅಂತ ಹೇಳಿ ಸೀರೆ ತೊಗೊಳಕ್ಕೆ ಬಂದಿದ್ದೀನಿ. ಸೀರೆನೂ ಅಷ್ಟೇ ಆಂಟಿ ವಾಟ್ಸಪ್ಪಲ್ಲೆಲ್ಲ ಹಾಕಿದರು, ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ನೋಡ್ಕೊಂಡು ಬರೋಣ, ನಾನು ತರೋಕೆ ಹೋಗಿದ್ದೆ, ಇನೋವೇರ್ಸ್ನ ತರಬೇಕು ಅಂತ ಹೇಳಿ ಹೋಗಿದ್ದಿದ್ದು. ಬಟ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಿಮಗೂ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೀರೆಗಳಂತೂ ತುಂಬಾ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ. ಜಾರ್ಜೆಟ್ ಸೀರೆ ಇರ್ಬೋದು, ಪ್ರತಿಯೊಂದು ಸಿಗುತ್ತೆ. ಹಾಗೆ ವಿಡಿಯೋ ನೋಡ್ತಾ ಹೋಗಿ ನಾನು ಯಾವ ಸೀರೆ ತೊಗೊಂಡಿದ್ದೀನಿ, ಯಾವ ಥರ ಕಲರ್ ತೊಗೊಂಡಿದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಇವೆಲ್ಲ ಬಂದು ಶಿಫಾನ್ ಬಟ್ಟೆದು ತುಂಬ ಚೆನ್ನಾಗಿದೆ. ಇದು ಎಲ್ಲ ಕ್ಯಾಟ್ಲಾಗ್ ಪೀಸ್ ಅಂತ ಹೇಳಿ ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಕಲ್ಲರು ಅಷ್ಟೇ, ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ. ಇವಾಗಿನ ಟ್ರೆಂಡು ಅಂತ ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ರೇ ಅದೊಂಥರ ಲುಕ್ ಚೇಂಜ್ ಕೊಡುತ್ತೆ ಅಂತಲೇ ಹೇಳ್ಬೋದು ಸೀರೆದು. ಹಾಗಾಗಿ ಸೀರೆಗಳೆಲ್ಲ ನೋಡ್ತಾ ಇದ್ದೀವಿ. ಒಂದೊಂದು ಒಂದೊಂದು ರೇಟ್ ಇದೆ. ನಾನು ಆಲ್ಮೋಸ್ಟ್ ಇಲ್ಲಿ ಯಾವುದೂ ಅಷ್ಟೊಂದು ರೇಟ್ಗಳನ್ನ ನಾನು ಯಾವುದ್ಯಾವುದಕ್ಕೆ ಎಷ್ಟಕ್ಕಿದೆ ಅಂತ ನಾನು ಕೇಳೋಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಬೇಕಾಗಿರೋದು ಮಾತ್ರ ತೊಗೊಂಡು ಬರೋಣ ಅಂತ ಹೇಳಿ ಬಂದಿದ್ದು. ಹೇಳಿದ್ನಲ್ಲ, ನಾನು ತೊಗೊಳಕ್ಕೆ ಹೋಗಿದ್ದೆ ಬೇರೆದು, ಅಲ್ಲಿ ತೊಗೊಂಡು ಬಂದಿದ್ದೆ ಬೇರೆದು, ಆ ಥರ ಆಗೋಯ್ತು. ಸೀರೆಗಳು ಅಂಗಡಿನಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ಇವ್ರ ಅಂಗಡಿನಲ್ಲಿ ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ನನಗಿದು ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಒಂಥರ ಬ್ಲ್ಯಾಕು ಅಲ್ಲ, ಸಿಮೆಂಟ್ ಕಲರಲ್ಲ, ಆ ಥರ ಇತ್ತು. ಈಗ ಸೀರೆ ಏನು ನೋಡ್ತಾ ಇದ್ದೀರಾ, ಇದು ಪರ್ಪಲಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರು ಹೈಲೈಟ್ ಆಗಿದೆ. ಇದರಲ್ಲೂ ಅಷ್ಟೇ ಕಲರ್ ಅಂತೂ ತುಂಬಾ ಇದೆ. ಪರ್ಪಲಲ್ಲಿ ಸ್ವಲ್ಪ ಲೈಟು ಡಾರ್ಕು ಆ ಥರ ಎಲ್ಲ ಇತ್ತು. ಹಾಗೆ ಒಂದು ಬ್ಲ್ಯಾಕ್ ಕಲರ್ ಕೂಡ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪರ್ಸ್ನಲಿ ಬ್ಲ್ಯಾಕು ಇಷ್ಟ ಆಗುತ್ತೆ ಅಂದರೆ ದೇವಸ್ಥಾನಕ್ಕೆ ಬೇಡ ಅಂತ ಹೇಳಿ ಸುಮ್ಮನಾದೆ. ಇದು ಅಷ್ಟೇ, ಇದು ರೇಟ್ ಬಂದು ಸಾವಿರದ ಆರುನೂರು ಎಂಟುನೂರು ಹೇಳಿದ್ರು. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ಇದರಲ್ಲೂ ಕಲರ್ಸ್ ಇದೆ, ಚೆನ್ನಾಗಿದೆ ಇದು ಕೂಡ. ನೋಡೋಣ ಅಂದ್ಬಿಟ್ಟು ಎಲ್ಲದೂ ಒಂದೊಂದು ನೋಡ್ತಾ ಇದ್ದೆ, ಎಲ್ಲ ಪ್ಯಾಟ್ರನಲ್ಲೂ. ನೋಡಿ, ಇದು ಬಂದು ಬ್ಲ್ಯಾಕ್, ಇದು ಬ್ಲೂ ಬರುತ್ತೆ, ಹಾಗೆ ಇದು ಮೆರೂನಲ್ಲಿದೆ. ತುಂಬ ಚೆನ್ನಾಗಿದೆ ಸ್ಯಾರಿಗಳು, ನೀವು ನೋಡ್ಬೋದು. ಹಾಗೆ ಇವ್ರ ಅಂಗಡಿನಲ್ಲಿ ಸೀರೆ ಅಂತ ಅಲ್ಲ, ಆಲ್ಮೋಸ್ಟು ಎಲ್ಲ ಲೇಡೀಸ್ಗೆ ಬೇಕಾಗಿರುವಂಥ ಎಲ್ಲ ಒಂದು ದುಪ್ಪಟ್ಟ ಇರ್ಬೋದು, ಲಂಗ ಇರ್ಬೋದು, ಲೆಗ್ಗಿನ್ಸು, ಟಾಪು, ಸೆಟ್ಸು ಆ ಥರ ಎಲ್ಲ ಇದೆ. ಪರ್ಸ್ನಲ್ಲಾಗಿ ನೋಡಿ ನನಗೆ ಇಷ್ಟ ಆಗಿರುವಂಥ ಸೀರೆ ಇದು. ಕಲರಂತೂ ತುಂಬಾ ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ. ಪಿಂಕಿಗೆ ಪರ್ಪಲ್ ಕೊಟ್ಟಿದ್ದಾರೆ. ಇದು ಆರೆಂಜ್ಗೆ ಒಂಥರ ಡಾರ್ಕ್ ಬ್ಲೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಾಗಿ ಈ ಕಲರ್ ತುಂಬಾ ಇಷ್ಟ ಆಯಿತು. ಇದನ್ನು ನೋಡೇ ನಾನು ಸೀರೆನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಚೆನ್ನಾಗಿದೆ ಇದು ಸೀರೆ ವೇರ್ ಮಾಡೋಕ್ಕಂತೂ, ಯಾಕೆಂದರೆ ಸ್ವಲ್ಪ ದಪ್ಪ ಇರೋರಿಗೆ ವೇರ್ ಮಾಡೋದಕ್ಕೆ ಸ್ವಲ್ಪ ದಪ್ಪ ದಪ್ಪ ಸೀರೆಗಳು ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ.
ನನಗೆ ಆಲ್ಮೋಸ್ಟು ನಾನು ತೊಗೊಂಡ್ರೂ ಸ್ವಲ್ಪ ಕ್ವಾಲಿಟಿಯಾಗಿರಬೇಕು, ಮತ್ತು ಉಟ್ಕೊಂಡ್ರೆ ಅದು ಕಂಫರ್ಟಬಲ್ ಆಗಿರಬೇಕು. ಸ್ವಲ್ಪ ದಪ್ಪ ಇರೋದು ಕಾಟನ್ನು ಆ ಥರ ಎಲ್ಲ ನಾನು ತೊಗೊಳಕ್ಕೆ ಹೋಗಲ್ಲ. ಹಾಗಾಗಿ ನನಗಿಷ್ಟ ಆಗಿರೋದು ಯಾವುದು ಅಂತ ನೋಡಿಬಿಟ್ಟು ನೋಡ್ತಾಯಿದ್ದೀನಿ. ಈ ಕಲರ್ ಬಂದು ನನ್ನ ಫ್ರೆಂಡ್ ಮಂಜು ತೊಗೊಂಡಿದ್ರು ಇದನ್ನು. ಆಲ್ಮೋಸ್ಟ್ ಇದು ಚೆನ್ನಾಗಿದೆ ಕಲರು ಕಾಂಬಿನೇಷನ್ ಅಂತೂ. ಈ ಫೋನಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇರ್ಬೋದು. ಸೇಮ್ ಪ್ಯಾಟ್ರನಲ್ಲೇ ಇದು ಅಷ್ಟೇ ಆರೆಂಜಿಗೆ ಒಂಥರ ಡಾರ್ಕಲ್ಲಿ ಬ್ಲೂನಲ್ಲಿ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕಲರು. ಇದು ಹತ್ತು ಪೀಸ್ ಏನೋ ಸೀರೆ ತರಿಸಿದ್ರಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಓಡ್ಬಿಟ್ಟಿದೆ. ಇನ್ನು ಆಲ್ಮೋಸ್ಟ್ ಇನ್ನು ಮೂರೇ ಕಲರ್ ಇದ್ದಿದ್ದು ಇದರಲ್ಲಿ ಮೆಂತ್ಯ ಕಲರ್ಗೆ ಪರ್ಪಲ್ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫೋಟೋ ತೋರಿಸಿದ್ರು ಅವರು, ಫೋಟೋ ಬಿಟ್ಟೋಗಿದ್ರು ಅಂತೇಳಿ, ಅವ್ರು ಯಾಕಾದರೂ ಬಿಟ್ಟೋಗಿದ್ರು ಅಂತ ಬೈಕೊತಾ ಇದ್ರು ಜ್ಯೋತಿ ಆಂಟಿ. ತುಂಬ ಅಂದರೆ ತುಂಬ ಕಲರ್ ಅಂತೂ ಒಂಥರ ಡಿಫ್ರೆಂಟಾಗಿ ಹೈಲೈಟಾಗಿತ್ತು, ತುಂಬ ಚೆನ್ನಾಗಿತ್ತು. ಇದು ಬಂದು ಗ್ರೀನಿಗೆ ಪಿಂಕ್ ಕೊಟ್ಟಿದ್ದಾರೆ. ಆಲ್ಮೋಸ್ಟು ನನ್ನ ಹತ್ರ ಈ ಕಲರ್ ಇದೆ ಒಂದು, ಉಟ್ಕೊಂಡ್ರೆ ತುಂಬಾ ರಿಚಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ನೋಡೋಣ ಅಂತ ತೊಗೊಂಡಿದ್ದೀನಿ. ಈ ಸೀರೆ ನಿಮ್ಗೆ ಇಷ್ಟ ಆಯಿತಾ ಕಲರು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವರು ಅಷ್ಟೇ ಜಾಸ್ತಿ ಅಷ್ಟೊಂದು ಸೀರೆಗಳು ಅಂಥವಿಂಥವೆಲ್ಲ ತರ್ಸೋಕ್ಕೆ ಹೋಗಲ್ಲ, ಎಲ್ಲ ಕ್ವಾಲಿಟಿದೇ ತರಿಸೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಇರೋದ್ರಿಂದ ಸೀರೆ ಹೇಗೆ ಕಾಣಿಸ್ತಾ ಇದೆ ಅಂತ ತುಂಬಾ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಸೆಮಿ ಸಿಲ್ಕಲ್ಲೂ ಅಷ್ಟೇ ನೋಡಿದ ತಕ್ಷಣವೇ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಏಜ್ ಆದವ್ರಿಗೆ ಹಾಗೆಯೇ ದಿನ ಸೀರೆ ಉಡೋರಿಗೆಲ್ಲ ತುಂಬಾ ಚೆನ್ನಾಗಿದೆ ಇಲ್ಲೂ ಸೀರೆಗಳು. ಆಲ್ಮೋಸ್ಟು ಸೀರೆಗಳೆಲ್ಲ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ರೇಟು ಅಷ್ಟೇ ಪರವಾಗಿಲ್ಲ ಅನಿಸುತ್ತೆ. ರೇಟು ಸ್ವಲ್ಪ ಜಾಸ್ತಿ ಆದ್ರೂ ವರ್ತ್ ಅಂತ ಅನಿಸುತ್ತೆ, ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟು ಇವ್ರ ಅಂಗಡಿನಲ್ಲಿ ಸೀರೆಗಳು ತೊಗೊತಾನೆ ಇರ್ತೀನಿ, ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಹೋಗಿ ಭೇಟಿಯಾಗಿ. ಹಾಗೆಯೇ ನನಗೆ ಆಲ್ಮೋಸ್ಟು ಸೀರೆ ಸೆಲೆಕ್ಷನ್ ಎಲ್ಲ ಆಯಿತು. ಬ್ಲೌಸೆಲ್ಲ ಹೊಲಿಯೋಕ್ಕೆ ಕೊಟ್ಟಿದ್ದೀನಿ. ಅದು ಬಂದಮೇಲೆ ನಿಮಗೆ ಯಾವ್ಯಾವ ಸೀರೆ ತೊಗೊಂಡಿದ್ದೀನಿ, ಬ್ಲೌಸ್ ಯಾವ ಥರ ಹೊಲಿಸಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇವ್ರ ಅಂಗಡಿನಲ್ಲಿ ವ್ಯಾನಿಟಿ ಬ್ಯಾಗ್ಗಳಾಗಿರ್ಬೋದು, ತುಂಬಾ ಇದರಲ್ಲಿ ವೆರೈಟೀಸ್ ಆಫ್ ಇದೆ. ಪ್ಯಾಟ್ರನ್ ಎಲ್ಲ ತುಂಬಾ ಚೇಂಜ್ ಇದೆ. ಇದು ಪಿಸ್ತಾ ಕಲರ್ ಬಂದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಇರಲಿ ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ ಅಂತ ಎತ್ತಿಕ್ಸ್ಬಿಟ್ಟು ಬಂದಿದ್ದೀನಿ. ಬಟ್ ಎಲ್ಲದು ಒಂದೊಂದು ಒಂದೊಂದು ರೇಟ್ ಇದೆ, ಲೆದರಲ್ಲಿದೆ, ಚೆನ್ನಾಗಿದೆ. ಆಮೇಲೆ ಕ್ಯಾರಿ ಮಾಡೋದಕ್ಕೆ, ಈಗ ಊಟ ಏನಾದರೂ ಕುಟ್ಕೊಳ್ಸೋದಕ್ಕೆ ಕ್ಯಾರಿ ಮಾಡೋದಕ್ಕೆ ಆ ಥರ ಬ್ಯಾಗು ಕೂಡ ಇದೆ ನೋಡಿ. ಇದನ್ನು ನಾನು ತೋರಿಸ್ತಾ ಇದ್ದೀನಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಚಿಕ್ಕದೊಂದು ವ್ಯಾನಿಟಿ ಬ್ಯಾಗ್ ಕೂಡ ಇತ್ತು. ನಾನು ಬಂದಾಗ ಒಬ್ಬರು ಲತಾ ಅಂತ ಬಂದಿದ್ದರು, ಅವರು ಕೂಡ ಇದರಲ್ಲಿ ತೊಗೊಂಡೋದ್ರು. ರೆಡ್ಡು ತುಂಬ ಚೆನ್ನಾಗಿತ್ತು ಅದು. ಆಲ್ಮೋಸ್ಟು ಎಲ್ಲ ಶಾಪಿಂಗು ಮುಗ್ದಿದೆ. ಇನ್ನೂ ಸ್ವಲ್ಪ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ಹಾಗೆ ಮನೆಯವರು ಕೂಡ ಬಟ್ಟೆ ತೆಗಿಬೇಕು. ಮಗಳು ಊರಿಗೆ ಹೋಗಿದ್ದಾಳೆ ಅಕ್ಕ ಮನೆಗೆ, ಹಾಗಾಗಿ ಅವಳು ಬಂದಮೇಲೆ ಹೋಗೋಣ ಅಂತ ಸುಮ್ಮನಾಗಿದ್ದೀನಿ. ಹಾಗೆ ನಿಮಗೆ ಇಲ್ಲಿ ಒಂದು ಬಟ್ಟೆ ಪಿನ್ನಿಂದ ಹಿಡಿದು ನಿಮಗೆ ಸಿಗುತ್ತೆ. ಹಾಗೆಯೇ ಇವರೇ ಕೂಡ ಸ್ಟಿಚ್ ಮಾಡ್ತಾರೆ ಇಲ್ಲಿ ಬಟ್ಟೆಗಳನ್ನ. ಹಾಗೆ ಇಲ್ಲಿ ಸೆಟ್ಟು ಡ್ರೆಸ್ಗಳಿದ್ವು. ಯಾಕೆಂದರೆ ನಾನಿವಾಗ ಡ್ರೆಸ್ಗಳು ಅಷ್ಟೊಂದು ತೊಗೊಂಡಿಲ್ಲ, ಯಾಕಂದರೆ ನಾನು ಆಲ್ಮೋಸ್ಟ್ ಎಲ್ಲ ತೊಗೊಂಬಿಟ್ಟಿದ್ದೆ. ಹಾಗಾಗಿ ನನಗೆ ಅಷ್ಟೊಂದು ಡ್ರೆಸ್ಸು ನನಗೀಗ ಬೇಡ ಅನ್ನಿಸ್ತು. ಅದಕ್ಕೆ ನಾನು ಇಲ್ಲೇನು ತೊಗೊಳಕ್ಕೆ ಹೋಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತೇಳಿ ಇದರಲ್ಲೂ ಅಷ್ಟೇ ಕಲರೆಲ್ಲ ತುಂಬಾ ಇತ್ತು. ಹಾಗೆ ನೈಟೀಸ್ಗಳೆಲ್ಲ ಇದೆ. ನೈಟೀಸು ಅಷ್ಟೇ ತುಂಬಾ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಒಂದೊಂದು ಒಂದೊಂದು ಪ್ಯಾಟರ್ನಲ್ಲಿದೆ. ಹಾಗೆ ಲೆಗ್ಗಿನ್ಸ್ ಬಂದು ಮೆಲ್ಟನ್ ಕಂಪ್ನಿದು, ಲೆಂತು ಇದೆ, ಹಾಗೆಯೇ ಆ್ಯಂಕಲ್ ಕಟ್ಟು ಇದೆ. ತುಂಬ ಚೆನ್ನಾಗಿದೆ ಲೆಗ್ಗಿನ್ಸ್ ಅಂತೂ. ನಾನು ಆಲ್ಮೋಸ್ಟ್ ಇವ್ರ ಅಂಗಡಿನಲ್ಲಿ ಲೆಗ್ಗಿನ್ಸ್ಗಳು ಇಲ್ಲೇ ನಾನು ತೊಗೊಳ್ಳೋದು, ತುಂಬ ಚೆನ್ನಾಗಿದೆ. ಹಾಗೆಯೇ ನಿಮಗೆ ಬಳೆಗಳು ಏನಾದರೂ ಬೇಕು ಅಂದರೆ, ಮಕ್ಕಳಿಗೆ ಬೇಕು, ಮಕ್ಕಳಿಗೆ ಮಕ್ಕಳ ಐಟಮ್ ಏನಾದರೂ ಬೇಕು ಅಂದರೂ ಇಲ್ಲೇ ಸಿಗುತ್ತೆ. ಹಾಗೆಯೇ ಇಲ್ಲಿ ಏಯ್ಟ್ ಪೀಸು, ಸೆವೆನ್ ಪೀಸು ಈ ಥರ ಸ್ಯಾರಿ ಪೆಟಿಕೋಟ್ ಕೂಡ ಸಿಗುತ್ತೆ. ನೀವು ಒಂದು ಸಲ ಹೋಗಿ ಅಂಗಡಿನಲ್ಲಿ. ಬಟ್ಟೆ ಅಂತೂ ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನನಗೆ ಈ ಕಲರು ಅವಶ್ಯಕತೆ ಇತ್ತು, ಹಾಗಾಗಿ ನಾನು ಇದು ತೊಗೊಂಡೆ. ಇದು ಬಂದು ಗ್ರೀನ್ ಕಲರು. ಇದು ಲೈಟ್ ಬೆಳಕಿಗೆ ಈ ಥರ ಫೋನಲ್ಲಿ ಈ ಥರ ಕಾಣಿಸ್ತಾ ಇದೆ. ಇದರಲ್ಲೂ ಅಷ್ಟೇ ಕಲರಂತೂ ತುಂಬಾ ಇತ್ತು. ಹೆಣ್ಣು ಮಕ್ಕಳಿಗೆ ಬಳೆಯಿಂದ ಹಿಡಿದು ಪಿನ್ನಿಂದ ಹಿಡಿದು ಎಲ್ಲ ವೆರೈಟೀಸ್ ಇವ್ರ ಅಂಗಡಿನಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ಮೆಲ್ಟನ್ ಕಂಪ್ನಿದು. ಹಾಗಾಗಿ ನಾನು ಇವ್ರ ಅಂಗಡಿನ ಸಜೆಸ್ಟ್ ಮಾಡ್ತೀನಿ. ಹಾಗೆ ಇಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ನಾನು ಟ್ರೆಂಡ್ಸ್ಗೆ ಹೋದೆ, ಟಾಪ್ಸ್ಗಳನ್ನ ನೋಡೋಣ ಅಂದ್ಬಿಟ್ಟು. ಅಷ್ಟೊಂದು ನನಗೆ ಯಾಕೋ ಇಷ್ಟನೇ ಆಗ್ತಾ ಇರಲಿಲ್ಲ. ಬಂದಿದ್ದು ನಾನೇ ಆದ್ರೂ ತೊಗೊಂಡಿದ್ದೆಲ್ಲ ನನ್ನ ಮಗ ನನ್ನ ಮಗಳೇ ಆದರು. ನೋಡೋಣ ಅಂದ್ಬಿಟ್ಟು ಚೆಕ್ ಮಾಡಿದೆ. ಯಾಕೋ ನನಗೊಂದೂ ನನಗೆ ಸೂಟ್ ಆಗ್ತಾ ಇರಲಿಲ್ಲ. ಎಲ್ಲ ಲೆಂತಿ ಬರೋದು, ಯಾಕೆಂದರೆ ನನ್ನ ಹೈಟ್ ಕಡಿಮೆ ಇರೋದ್ರಿಂದ ಎಲ್ಲ ಸ್ವಲ್ಪ ಲೆಂತಿ ಲೆಂತಿಯಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳು ಬೇಡಮ್ಮ ಕುಳ್ಳಗಿದೆಯಾ ಎಳ್ದಂಗೆ ಆಗುತ್ತೆ ನೋಡು, ಅದಕ್ಕೋಸ್ಕರ ನಾನು ಇಲ್ಲೇನು ತೊಗೊಳಕ್ಕೆ ಹೋಗಲಿಲ್ಲ. ಹೇಗೂ ಮಗಳು ಬಂದಿದ್ಲಲ್ಲ, ನನಗೂ ಎರಡು ಜೀನ್ಸ್ ತೆಕ್ಕೊಡು ಅಂತ ಹೇಳ್ತಾಯಿದ್ಲು. ಅಲ್ಲಿ ಯಾಕೋ ಅವಳಿಗೂ ಸ್ವಲ್ಪ ಅದು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ. ಕಂಫರ್ಟಬಲ್ ಅನ್ನೋದಕ್ಕಿಂತ ಅವಳಿಗೆ ಯಾವುದೂ ಕಲರ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಲ್ಮೋಸ್ಟ್ ಇರೋ ಕಲರೇ ಇತ್ತು. ಹಾಗೆ ಶಾರ್ಟ್ ಟಾಪ್ಗಳಿತ್ತು. ಒಂದೆರಡು ಟೀ ಶರ್ಟೆಲ್ಲ ನೋಡ್ತೀನಿ ಅಂತ ಹೇಳಿ ನೋಡ್ತಾಯಿದ್ಲು. ಟೀ ಶರ್ಟು ಅಷ್ಟೇ ಚೆನ್ನಾಗಿತ್ತು. ಟೀ ಶರ್ಟ್ ಒಂದು ಮೂರು ನಾಲ್ಕು ತೆಕ್ಕೊಟ್ಟಿದ್ದೀನಿ. ಯಾವುದು ತೆಕ್ಕೊಟ್ಟಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಹಾಗೆಯೇ ಅದೆಲ್ಲ ಆದಮೇಲೆ ಒಂದು ಬ್ಲ್ಯಾಕ್ ಕಲರ್ ಟಾಪ್ನ ನೋಡಿದ್ವಿ. ಈ ಬ್ಲ್ಯಾಕ್ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ರೇಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರು ಚಿಲ್ಲರೆ ಏನೋ ಇತ್ತು. ನನಗಂತೂ ಅಯ್ಯೋ ಜಾಸ್ತಿ ಆಯ್ತಲ್ಲ ಅನ್ನಿಸ್ತು. ನೋಡೋಣ ಅಜಿಯೋನಲ್ಲಿ ಒಂದು ಸಲ ಚೆಕ್ ಮಾಡೋಣ ಅಂತೇಳಿ ಫೋಟೋ ಕೂಡ ತೆಕ್ಕೊಂಡು ಬಂದೆ. ಬಟ್ ಅವಳು ಬಿಡಲಿಲ್ಲ. ತೆಕ್ಕೊಂಡಾದ್ಮೇಲಿಲ್ಲ ನನಗೆ ಅದು ಬೇಕು ಕೊಡಿಸು ಅಂತ ಕೇಳಿದ್ಲು. ಹಾಗಾಗಿ ಅದನ್ನು ಕೂಡ ತೆಕ್ಕೊಡಂಗಾಯಿತು. ಹಾಗೆಯೇ ನಾನು ನಮ್ಮ ಮನೆಯವ್ರಿಗಿಲ್ಲಿ ಬಟ್ಟೆ ಸೆಲೆಕ್ಷನ್ ಮಾಡೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ಇಲ್ಲಿ ಅವ್ರಿಗೆ ಯಾವ ಥರ ತೊಗೋಬೇಕು ಅಂತ ಯೋಚನೆ ಆಗಿ ಫೋನ್ ಮಾಡಿ ಕೇಳಿದೆ, ಯಾವ ಥರ ತೊಗೊಳ್ಳೋಣ ಅಂತ ಹೇಳಿ. ಅವರು ಬೇಡ ನನಗೆ ಇವಾಗ ಅಂತ ಹೇಳಿದ್ರು. ಇವಾಗ ಯಾಕೆ ಶಾಪಿಂಗು, ಇವಾಗ ಏನು ಬಟ್ಟೆ ಅವಶ್ಯಕತೆ ಇಲ್ಲ ಬಾ ಅಂದರು. ನಾನು ಹಂಗೆಲ್ಲ ಇಲ್ಲ, ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ ದೇವಸ್ಥಾನಕ್ಕೆ ಅಯೋಧ್ಯೆಗೆಲ್ಲ ನಾವು ಹೋಗೋದಕ್ಕಾಗಲ್ಲ, ಈಗೇನೋ ಒಂದು ಚಾನ್ಸ್ ಸಿಕ್ಕಿದೆ ಹೋಗಿ ಬರೋಣ ಅಂತೇಳಿ. ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು ಬೇಡವಾ ಅಂತ ಹೇಳಿದ್ದಕ್ಕೆ, ದೇವ್ರನ್ನ ನಾವು ನೋಡಬೇಕಪ್ಪ, ದೇವರು ನಮಗೆ ಒಳ್ಳೆ ಬಟ್ಟೆ ಹಾಕಿದಾನ ಹಳೆ ಬಟ್ಟೆ ಹಾಕಿದಾನ ಅಂತೆಲ್ಲ ಗೆಸ್ ಮಾಡಲ್ಲ, ಏನು ತೊಗೋಬೇಡ ಬಾ ಅಂತ ಹೇಳಿದ್ರು. ನನಗಲ್ಲಿ ಇಷ್ಟ ಇದ್ದಿದ್ದು ಅವ್ರಿಗೆಲ್ಲ ಹಾಕ್ಸೋದಕ್ಕೆ ಪಂಚೆ, ಶರ್ಟು, ಶೆಲ್ಲೆ ಹಾಕ್ಸ್ಬೇಕು ಅಂತ ತುಂಬಾ ಆಸೆ ಇದೆ. ಹಾಗಾಗಿ ಅವ್ರಿಗೆ ಶಾಪಿಂಗ್ ಮಾಡಬೇಕು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಅವ್ರಿಗೆ ಯಾವ ಥರ ಶಾಪಿಂಗ್ ಮಾಡಿದ್ದೀನಿ ನಾನು ಅಂಥೇಳಿ. ನೆಕ್ಸ್ಟು ಡೀಟೇಲ್ಸ್ ಎಲ್ಲ ನಿಮಗೆ ಕೊಡ್ತೀನಿ, ಯಾವ ಥರ ಹೋಗ್ತಾ ಇರೋದು, ಪ್ಯಾಕೇಜ ಏನು, ನಿಮಗೆ ಸ್ಟಾರ್ಟಿಂಗೇ ನಾನು ಹೇಳಿದ್ನಲ್ಲ ಪ್ಯಾಕೇಜ ಏನು ಅಂತ, ಅವೆಲ್ಲ ಡೀಟೇಲ್ಸ್ ಎಲ್ಲ ಕೊಡ್ತಾ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching, thank you so much. ನಗ್ತಾಯಿರಿ, ನಗಿಸ್ತಾಯಿರಿ. ಹಾಗೆಯೇ ಸೀರೆಗಳು, ಡ್ರೆಸ್ಗಳು, ಇನ್ನೂ ಸುಮಾರೆಲ್ಲ ಶಾಪಿಂಗೆಲ್ಲ ಆಗಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ.